ತಗೊಂಡೋದ್ರು, ದಾರಿ ಮುಚ್ಚಿದ್ರು. ಆದ್ರೂ ಒಬ್ಬ ಬಜರಂಗ ದಳದವನು ಇವರು ಬಂಧಿಸಕ್ಕೆ ಆಗಿಲ್ಲ. ಪಾಪ, ತಾನು ಮಾಡಿದ ಪಾಪನೋ ಅಲ್ಲ ಮಾಡಿದ ಏನೋ ಅವರಿಗೆ ಮಾಡಿದ ಉಪಕಾರಗಳನ್ನು ಆತನಿಗೆ ಕೃತಜ್ಞತೆ ಮಾಡುವಾಗ, ಆತನಿಗೆ ಮಹಿಮೆ ಸಲ್ಲಿಸುವಾಗ, ಹತ್ತು ಜನ ನಮಾಜ್ ಮಾಡುವಾಗ ಆತನ ಮೇಲೆ ಯಾವನೋ ಒಬ್ಬ ಪುಟ್ಕೋಶಿ ಬಂದು ಫೇಸ್ಬುಕ್ ಅಲ್ಲಿ ಬೊಗಳೆ ಬಿಟ್ಟಿದ ಕ್ಷಣ ಪಾಪ ಸುಮೋಟೋ ಕೇಸ್ ಹಾಕ್ಬಿಟ್ರು. ಎಲ್ರಿ ನ್ಯಾಯ? ಗೌರವಾನ್ವಿತ ಈಶ್ ಗೃಹ ಸಚಿವರ ಹತ್ರ ನಾನು ಕೇಳ್ತಾ ಇದ್ದೇನೆ, ರಿಶಾಂತ್ ಸಾಹೇಬ್ರು ಖಾಲಿ ಬೊಂಬೆ ಅಲ್ಲ, ಡಮ್ಮಿ ಪರ್ಸನ್ ಅಲ್ಲ, ಅವರಿಗೆ ಕೆಲಸ ಮಾಡಕ್ಕೆ ಅವಕಾಶ ಕೊಡಿ. ಅಲ್ಲಿ ಹರೀಶ್ ಪೂಂಜಾ ನಿನ್ನ ಅಪ್ಪಂದ ಸ್ಟೇಷನ್ ಅಂತ ಕೇಳುವಾಗ ಇಲ್ಲಿ ಮೂಕರಾಗ್ತಾರೆ ಪೊಲೀಸ್ನವರು. ಇಲ್ಲಿ ಸಣ್ಣ ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಕ್ಕೆ ಬರ್ತಾರೆ. ಅವರಿಗೆ ಕೆಲಸ ಮಾಡಕ್ಕೆ ಅವರಿಗೆ ರೈಟ್ಸ್ ಕೊಡ್ರಿ. ಯಾವನೋ ಬಜರಂಗ ದಳದವನು, ಯಾವನೋ ಕ್ರಿಸ್ತ ಪಾದ್ರಿ, ಯಾವುದೋ ಮುಸಲ್ಮಾನ ನಾಯಕ ಹೇಳಿದ ಕ್ಷಣ ಅಮಾಯಕರ ಮೇಲೆ ಆತನ ಮೇಲೆ ಸುಮೋಟೋ ಕೇಸ್ ಹಾಕಿ ದಾಖಲಿಸುವುದಲ್ಲ. ತನಗೆ ತನ್ನ ಜ್ಞಾನ ಇರಬೇಕು. ಸ್ವಲ್ಪನೂ ಪರಿಜ್ಞಾನ ಇಲ್ಲದವನು ಅದು ಹೋಗ್ಬಿಟ್ಟು ಸುಮೋಟೋ ಕೇಸ್ ಹಾಕ್ತಾನಂತಂದ್ರೆ ನಮ್ಮ ದೇಶ ಎತ್ತ ಸಾಗ್ತಾ ಇದೆ. ಯಾಕೆ ಹಿಂದೂ ಸಮಾಜದಲ್ಲಿ ಪದ್ಧತಿಯಲ್ಲಿ ಸರ್ವ ಜನ ಸುಖಿನೋ ಭವಂತು. ನಾನು ಆ ಶರತ್ ಪಂಪ್ವೆಲ್ಗೆ ಕೇಳ್ತಾ ಇದ್ದೇನೆ, ನಿಮಗೆ ನಿನಗೆ ಬೇಡ, ನಮಗೆ ಸಂಸ್ಕಾರ ಇದೆ. ನಿಮಗೆ ಒಂದು ತಾಕತ್ತಿದ್ರೆ ಒಂದು ಸಹೋದರನಿಗೆ ಒಂದು ಆಸ್ಪರ್ ಶೀಟ್ ತೆಕ್ಕೊಡು, ಅವನಿಗೆ ಕೊಟ್ಬಿಟ್ಟು ಒಂದು ಮನೆ ಕಟ್ಸ್ಕೊಡ್ರಿ. ನೀವು ಮುಸಲ್ಮಾನ ಸಹೋದರಲ್ಲಿ ಬಂದು ಕೇಳಿ, ಅವರ ಒಂದು ಬಾಸ ಹಬ್ಬದಲ್ಲಿ ಅವರು ಎಷ್ಟು ಜನರಿಗೆ ಸಾಲ ಮಾಡಿ ಕೊಡ್ತಾರೆ, ಸಾಲ ಕೊಡ್ತಾರೆ ಎಂಬುದಾಗಿ. ನಾನು ಮುಸಲ್ಮಾನರ ಪರವಾಗಿ ಅಲ್ಲ, ನಾಳೆ ಹಿಂದೂ ಸಹೋದರನಿಗೆ ಏನಾದ್ರು ತೊಂದರೆ ಆದ್ರೂ ನಾನು ಅಲ್ಲಿ ಬರ್ತಿದ್ದೀನಿ. ನಾಳೆ ಕ್ರಿಶ್ಚಿಯನು, ಇನ್ನು ಯಾವುದೇ ಬೌದ್ಧ, ಯಾವುದೇ ಸಹೋದರನಿಗೆ ಸಹೋದರಿಗೆ ಏನಾದ್ರು ತೊಂದರೆ ಆದ್ರೂ ಅಲ್ಲಿ ನಾನು ಮಾತಾಡಕ್ಕೆ ನಾನೊಬ್ಬ ಭಾರತೀಯ ನಾಗರಿಕನಾಗಿ ಬರ್ತೀನಿ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿಯಾಗಿ ನಾನು ಬರ್ತೀನಿ ಎಂಬುದಾಗಿ ಹೇಳಕ್ಕೆ ನನಗೆ ಇಷ್ಟ ಇದೆ. ಆದ್ದರಿಂದ ನಮ್ಮ ಧರ್ಮದ ಆಚರಣೆ ಪದ್ಧತಿಗಳನ್ನು ನೀವು ತಿಳ್ಕೊಳ್ಳಿ. ನಾನು ಹಿಂದೂ ಆಗಿ ಸರ್ವಜನ ಸುಖನೋ ಭವಂತು ಎಂಬುದಾಗಿ ನಾನು ಹೇಳ್ತೀನಿ. ನಾನು ಒಬ್ಬ ಮುಸಲ್ಮಾನನಾಗಿ ದಾನ ಧರ್ಮ ಮಾಡ್ತೀನಿ. ನಾನೊಬ್ಬ ಕ್ರಿಶ್ಚಿಯನ್ ಆಗಿ ನೀನು ಮಾಡಿದ ಆ ಒಂದು ತಪ್ಪನ್ನು ಕ್ಷಮಿಸ್ತೀನಿ. ಅದನ್ನು ತಿಳ್ಕೊ, ತಿಳ್ಕೊಂಬಿಟ್ಟು ಏನ್ ಮಾಡ್ಬೇಕೋ ಮಾಡ್ಬೇಡವಾ. ನನ್ಗೆ ಅನಿಸ್ತಾ ಐತೆ, ಪೊಲೀಸ್ ಇಲಾಖೆ ಇವತ್ತು ಬಜರಂಗ ದಳ ಆಳ್ತಾ ಇದೆ. ಮಾನ್ಯ ಪರಮೇಶ್ವರ ಹತ್ರ ನಾನು ಕೇಳ್ತಾ ಇದ್ದೀನಿ, ತಾವು ಎಲ್ಲಿದ್ದೀರಾ? ಇನ್ನು ಗೆದ್ರೆ ನಿಂತ್ರೆ ಒಂದು ಬ್ಯಾಚ್ಗೆ ನಿಲ್ಬೋದು, ಇನ್ನೊಂದು ಒಂದು ಅವಕಾಶ ಸಿಗ್ಬೋದು ತಮ್ಗೆ. ಹೋಗುವಾಗ ಒಂದು ಐತಿಹಾಸಿಕ ನಿರ್ಧಾರ ತಗೊಳ್ರಿ, ಇಲಾಖೆಗೆ ಪೂರ್ಣ ಒಂದು ಅವರಿಗೆ ಕೆಲಸ ಮಾಡಕ್ಕೆ ಅವಕಾಶ ಕೊಡಿ. ಈ ದಳ, ಈ ವಿ ಎಚ್ ಪಿ, ಈ ಭಟ್ಟ, ಈ ಶರಣು, ಇನ್ನೊಬ್ಬ ಯಾವನೋ ಸೂಲಿಬೆಲೆ ಅಂಥವ್ರನ್ನ ಮಾತು ಕಟ್ಕೊಂಡು ಈ ದೇಶವನ್ನು ಹಾಳು ಮಾಡಕ್ಕೆ ಹೋಗ್ತಾ ಇದ್ದೀರಲ್ಲ, ನಾಚಿಕೆ ಆಗ್ತಾ ಇದೆ ನಮಗೆ. ನೀವು ಈ ಸರ್ಕಾರವನ್ನು ಯಾವ ರೀತಿ ಆಳ್ತಾ ಇದ್ದೀರಾ ಎಂಬುದಾಗಿ. ಆದ್ದರಿಂದ ಈ ಅನಾದಿ ಕಾಲದಿಂದಲೂ ನಮ್ಮ ದೇಶದಲ್ಲಿ ಎಲ್ಲರೂ ಇದ್ರು, ಹಿಂದೂ ಇದ್ರು, ಮುಸಲ್ಮಾನ ಇದ್ರು, ಎಲ್ಲರೂ ಇದ್ರು. ಏನಾದ್ರೂ ನಿಮಗೆ ಡೌಟ್ ಇದ್ರೆ ನಾನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾತಂತ್ರ್ಯಕ್ಕೆ ಮುಂಚೆನೆ, ಸಾವಿರದ ಒಂಬೈನೂರ ತೊಂಬ ನಲವತ್ತೇಳಕ್ಕೆ ಮುಂಚೆನೆ ಇಂಕಿಲಾ ಜಿಂದಾಬಾದ್ ಎಂಬುದಾಗಿ ಯಾವ ಕ್ರಿಸ್ತ ಸಹೋದರ ಕರೆದಿಲ್ಲ, ಯಾವುದೇ ಹಿಂದೂ ಸಹೋದರ ಕರೆದಿಲ್ಲ. ಆ ಘೋಷ ವಾಕ್ಯವನ್ನು ಮುಸಲ್ಮಾನ ಸಹೋದರ ಕರೆದಿದ್ದು. ಭಾರತ್ ಕಿ ಜೈ ಎಂಬ ಮುದ್ರಾ ವಾಕ್ಯವನ್ನು ಮುಸಲ್ಮಾನ ಕರೆದ. ಸಾರೇ ಜಹಾ ಸೆ ಅಚ್ಚ ಹಿಂದೂಸ್ತಾನ್ ಮೇರಾ ಹಮಾರ ಎಂಬುದಾಗಿ ಮುಸಲ್ಮಾನ ಸಹೋದರ ಕರೆದ. ಸರ್ಫರೋಶಿ ಕಿ ತಮನ್ನ ದೇಶಭಕ್ತ ಗೀತೆಯನ್ನ ಒಬ್ಬ ಮುಸಲ್ಮಾನ್ ಕವಿ ಬರ್ದ. ಕ್ವಿಟ್ ಇಂಡಿಯಾ ತೊಲಗು ಇಲ್ಲಿಂದ ಎಂಬುದಾಗಿ ಯಾರೋ ಕ್ರಿಶ್ಚಿಯನ್ ಹೇಳಿಲ್ಲ, ಮುಸಲ್ಮಾನ ಹೇಳ್ದ. ಅಂಥವ್ರ ಬಗ್ಗೆ ನಾನು ಮಾತಾಡಬೇಡುವೆ. ಅಂತ ಮುಸಲ್ಮಾನರು ನಮಾಜ್ ಮಾಡುವಾಗ ನಾನು ಖಂಡಿಸಬೇಡುವೆ. ನಾನು ಅಂತ ಪಕ್ಷದಲ್ಲಿ ಇದ್ದೀನಿ. ಎಸ್ ಡಿ ಪಿ ಎಂಬ ಪಕ್ಷ ಇದೆ, ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಸಿಕ್ಕ, ಬೌದ್ಧ ಎಲ್ಲ ಜಾತಿಗಳಿಗೋಸ್ಕರ ಇರುವಂತ ಏಕೈಕ ಪಕ್ಷ ಎಂಬುದಾಗಿ ಹೇಳಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ ನಾನು. ಇಲ್ಲಿ ಪೊಲೀಸ್ ಇಲಾಖೆ ದಯವಿಟ್ಟು ಗಮನ ಹರಿಸಬೇಕು. ಎಲ್ಲಿ ಅನ್ಯಾಯ ಇದೆ ಅದನ್ನು ಖಂಡಿಸ್ರಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಾನು ಭ್ರಷ್ಟನೋ ಇಲ್ಲ ಅಮಾಯಕರ ಮೇಲೆ ಕೇಸ್ ಹಾಕಿದ್ರೆ ನನ್ನ ಮಗಳು ನಾಳೆ ಮದುವೆ ಆಗಿ ಓ ಅವನ ಅಳಿಯ ನನಗೆ ಸಿಗರೆಟ್ ಇಂದ ಸುಟ್ಟ ಅಪ್ಪ, ನನ್ನನ್ನು ಒಂದ್ಸಲ ಕರ್ಕೊಂಡು ಹೋಗು, ಇಲ್ಲಾಂದ್ರೆ ಅವನು ಗಾಂಜಾ ಸೇತ್ತಾನೆ ಎಂಬುದಾಗಿ ಹೇಳುವ ಕಾಲ್ ನನಗೆ ಬರ್ಬೋದು ನನ್ನ ಮಗಳದು. As a I am as a police officer ಅದು ಹೇಳ್ಕೊಳ್ಳಿ, ಅದೊಂದು ಕ್ಯಾನ್ಸರ್ ಇದ್ದಂಗೆ ಅಮಾಯಕರ ಮೇಲೆ ನೀವು ಕೇಸ್ ಹಾಕ್ಬೇಡಿ. ಹಾಗಿರುವಾಗ ಇದು ನಿಮ್ಗೆ ನಂಬಿಕೆ ಬರಲ್ಲ ಮುಸಲ್ಮಾನರ ಮೇಲೆ ಅಲ್ವಾ? ಇಂಡಿಯಾ ಗೇಟ್ ಅಲ್ಲಿ ನೀವು ಹೋಗಿ ನೋಡಿ, ತೊಂಬತ್ತೈದು ಸಾವಿರದ ಮುನ್ನೂರ ನಲವತ್ತೈದು ವೀರ ಸೇನಾನಿಗಳು, ಸ್ವತಂತ್ರ ಸಮರ ಸೇನಾನಿಗಳು ರಕ್ತ ಸಾಕ್ಷಿಯಾಗಿ ಇದೆ, ಅದರಲ್ಲಿ ಹೆಸರು ಬರೆದಿದೆ. ಎಂಟು ಸಾವಿರದ ಐವತ್ತು ಜನ ಸಿಖ್ ಸಹೋದರರು ವೀರ ಮರಣವನ್ನು ಹೊಂದ್ಬಿಟ್ಟು ರಕ್ತ ಸಾಕ್ಷಿಯಾಗಿರುವಂತವ್ರು. ಇಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ತೈದು ಜನ ಹಿಂದೂ ಸಹೋದರರು ವೀರ ಮರಣ ಹೊಂದಿದ್ರು. ಸಲೆಟ್. ಇನ್ನು ಅರವತ್ತೊಂದು ಸಾವಿರದ ನಾನೂರ ಐವತ್ತೈದು ಸಹೋದರರು ಯಾರು ಹೇಳಿ? ಮುಸಲ್ಮಾನ ಸಹೋದರರು. ನನ್ಗೆ ಹೆಮ್ಮೆ ಆಗ್ತಾ ಇದೆ, ಅರವತ್ತೊಂದು ಸಾವಿರ ಎಂಬತ್ತು ಪರ್ಸೆಂಟ್ ಮುಸಲ್ಮಾನ ಸಹೋದರರು ಅಲ್ಲಿ ಹೋದ್ರು ಎಂಬುದಾಗಿ. ಇವತ್ತು ಅಜಾನ್ ಬೇಡ, ಹಿಜಾಬ್ ಬೇಡ, ನಮಾಜ್ ಬೇಡ, ಹಲಾಲ್ ಬೇಡ. ಅರೆ ಬಾಪ, ನಿಮ್ಗೆ ಬೇಕಾಗಿರೋದಾದ್ರೂ ಏನು? ಐದು ನಿಮಿಷ ಆತನು ಮಾಡಿದ ಕರ್ಮ, ಆತನು ಮಾಡಿದ ಉಪಕಾರಗಳಿಗೆ ಅವನು ಸ್ಮರಣೆ ಸ್ತುತಿ ಮಾಡ್ತಾ ಇದ್ದಾನೆ. ಅದಕ್ಕೆ ಬಿಡದವರು ನೀವು ಮನುಷ್ಯರೇನ್ರಿ? ಇದೇನಾ ಧರ್ಮ? ಇದೇನಾ ನಿಮ್ಗೆ ವಚನ? ಹಾಗಿರುವಾಗ ನನಗೆ ಒಂದು ಕತೆ ನೆನಪಾಗ್ತಾ ಐತೆ. ಸಣ್ಣ ಕತೆ ಹೇಳ್ಬಿಟ್ಟು ಸಮಯ ವ್ಯರ್ಥ ಮಾಡುವುದಿಲ್ಲ. ಮುಂದಿನ ದಿವಸದಲ್ಲಿ ನಾವೆಲ್ಲರೂ ಅಲರ್ಟ್ ಆಗ್ಬೇಕಾಗಿದೆ. ಈ ದೇಶ ಮುಸಲ್ಮಾನ್ ಇಲ್ಲದೆ ನಡೆಯುವುದಿಲ್ಲ. ಇನ್ನೊಂದು ಆವರ್ತಿ ಹೇಳ್ತಾ ಇದ್ದೇನೆ. ಈ ದೇಶ ಕ್ರಿಶ್ಚಿಯನು, ಹಿಂದೂಗಳು ಪ್ರತಿಯೊಬ್ಬರು ಇಲ್ಲಿ ಇರಬೇಕು. ವಿವಿಧತೆಯಲ್ಲಿ ಏಕತೆಯನ್ನು ಕಾಣಬೇಕು ನಾವು. ಹಾಗಿರುವಾಗ ಇಲ್ಲಿಯ ಸರ್ಕಾರಕ್ಕೆ ನಾನು ಕೇಳ್ತಾ ಇದ್ದೇನೆ, ನಾವೆಲ್ಲ ಪ್ರತಿಭಟನೆ ಮಾಡಿಬಿಟ್ಟು ನೀವು ಸುಮೋಟೋ ಕೇಸುಗಳನ್ನು ವಾಪಸ್ ತೆಗೆಯುವುದು ಅಲ್ಲ, ಹಾಕುವುದಕ್ಕಿಂತ ಮುಂಚೆ, ಟ್ರೈನ್ ಹೋಗೋಕ್ಕಿಂತ ಮುಂಚೆ ಟ್ರೈನ್ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಇಲ್ಲಿಂದ ಸಂದೇಶವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ ಮಾನ್ಯ ಗೃಹ ಸಚಿವರೇ ಸಿದ್ದರಾಮಯ್ಯ ಅವರೇ. ಇಲ್ಲಿ ಏನಾಗಿದೆ ಅಂದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಮುಸಲ್ಮಾನ ಸಹೋದರ ಸಹೋದರಿಗೆ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಕೋಣದ ಕೆಳಗಡೆ ಒಂದು ನರಿ ಕಾಯ್ತಾ ಇತ್ತಂತೆ, ಏನೋ ಈಗ ಬೀಳುತ್ತೆ ಬೀಳುತ್ತೆ ಎಂಬುದಾಗಿ. ಕೊನೆಗೂ ನಿರಾಶೆ. ಅದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಒಬ್ಬ ಮುಸಲ್ಮಾನ ಸಹೋದರ, ನಾನೇ ಅನ್ಕೊಳ್ಳೋಣ, ವಿಕ್ಟರ್ ಅನ್ನು ಮೊಹಮ್ಮದ್ ಮಾಡ್ಬಿಡೋಣ, ನನ್ನ ಹೆಸರು ಮೂಸಾಕ ಅಂತ ಹೇಳ್ಬಿಟ್ಟು, ಮೂಸೆ ಇದೇ ತಾನೇ ಹೆಸರು, ಅವನ ಹೆಸರು ಬದಲಾಯಿಸಬೇಕು ಅಂತ ಹೇಳ್ಬಿಟ್ಟು, ಅವನು ಬಹಳ ಅಗರ್ಭ ಶ್ರೀಮಂತ, ಯಾವಾಗ ಬಂದ್ರು ನನ್ನನ್ನು ಊಟ ಮಾಡ್ತಾ ಇದ್ದಾರೆ, ಆಮೇಲೆ ಬಂಡೆಲ ಮೂಸಾಕ ಅಂತ ಹೇಳ್ಬಿಟ್ಟು. ಕನ್ನಡ ಬರೆದವರಿಗೆ ಇಲ್ಲಿಯ ವಾಸಿ ಒಂದೇ ನಾನು ಹೇಳ್ತಾ ಇದ್ದೇನೆ, ಬಂಡೆಲ ಮೂಸಾಕ ಅಂದ್ರೆ ಬರ್ತೀನಿ ಕಣಯ್ಯ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡ್ಬಿಟ್ಟು ನಾನು ಬರ್ತೀನಿ, ಖುಷಿಯಾಗಿದೆ, ಸಂತೋಷ ಆಗಿದೆ, ಬಿರಿಯಾನಿ ಬಾಡೂಟ ಎಂಬುದಾಗಿ. ಹಾಗೆ ಈ ವ್ಯಕ್ತಿ ಒಂದು ಔತಣಕೂಟವನ್ನು ಮಾಡ್ತಾನೆ, ಬಿರಿಯಾನಿ ಮಾಡ್ತಾನೆ, ಬಾಡೂಟ ಮಾಡ್ತಾನೆ, ಬರ್ತಾರೆ ಎಲ್ರು, ಬಂದ್ಬಿಟ್ಟು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಊಟ ಮಾಡ್ಬಿಟ್ಟು ಹೇಳ್ತಾರೆ ಬಂಡೆಲ ಮೂಸಾಕ.
ಪಾಪ ಅವನ ಹೆಸರು ಬದಲಾಯ್ತಾ? ಇಲ್ಲ. ಮೂಸೆ ಕಾಕ ಮೂಸೆ ಕಾಕ ಕಾಕ ಇಚ್ಛ ಅಂತ ಹೇಳುವಂತ ಪದಗಳು ಒಂದೇ ಅಂತ ಅನಿಸ್ತಾ ಐತೆ ನನಗೆ. ಇಚ್ಛ ಅಂತ ಹೇಳ್ಬಿಟ್ಟು ಹಿರಿಯರಿಗೆ ಹೇಳುವಂಥದ್ದು, ಕಾಕ ಅಂದ್ರು ಒಳ್ಳೆ ದೊಡ್ಡ ವ್ಯಕ್ತಿ, ಆದ್ರೂ ಮೂಸೆ ಹಾಕ ಮೂಸೆ ಹಾಕನೇ ಆಗಿ ಉಳಿದ. ಹಾಗೆ ನಿಮ್ಮ ಕಾಂಗ್ರೆಸ್ ಅಲ್ಲಿ ನೇತಾಡುವ ಮುಸಲ್ಮಾನ ಸಹೋದರ ಸಹೋದರಿಗೆ ಹೇಳ್ತಾ ಇರೋದು ನಾನು, ನೀವು ಇನ್ನೂ ಬಂಡೆಲ ಮೂಸೆ ಹಾಕಾಗಿಯೇ ಇರಬೇಕು. ನಿಮ್ಮ ಅಮೂಲ್ಯವಾದ ಮತ, ನಿಮ್ಮ ಅಮೂಲ್ಯವಾದ ಬಿರಿಯಾನಿಯ ಬಾಡೂಟು ಎಂಬ ಮತವನ್ನ ಕಾಂಗ್ರೆಸ್ಗೆ ನೀವು ಹಾಕ್ಬಿಟ್ಟು ಇವತ್ತು ನಿಮ್ಮ ಮಕ್ಕಳಿಗೆ ಹತ್ತು ಜನರಿಗೆ ಒಂದು ಮಸೀದಿಯ ಪಕ್ಕದಲ್ಲಿ ನಮಾಜ್ ಮಾಡಕ್ಕೆ ಬಿಡಲ್ಲ ಅಂದ್ರೆ ಇನ್ನು ಬೇರೆ ಏನ್ ಬಿಡ್ತಾರೆ ನಿಮಗೆ? ಈಗ ಕಾಂಗ್ರೆಸ್ನವರು ಹೇಳುವುದು ಅಷ್ಟೇ, ಬಂಡೆಲ ಮೂಸೆಕ. ಯಾರಾದ್ರೂ ಒಬ್ರು ಬಂದ್ರ ನಮಾಜ್ ಬಗ್ಗೆ ಇನಾಯತ್ ಬರುವಂತ ಏನೋ ಇದರಲ್ಲಿ ಕೇಳ್ಕೊಂಡವ್ರೆ, ಬಾಕಿ ಯಾರೂ ಇಲ್ಲ ನಮ್ಮ ಸ ಇದರಲ್ಲಿ ಸದನದಲ್ಲಿ ಕೇಳುವವರು, ಮುಖ್ಯಮಂತ್ರಿಗೆ ಕೇಳುವವರು ಯಾರಿಲ್ಲ, ಅಲ್ಪಸಂಖ್ಯಾತರ ಕಷ್ಟಗಳು ಕೇಳುವವರು ಯಾರೂ ಇಲ್ಲ. ಆದ್ರಿಂದ ಅಲ್ಲಿ ನೇತಾಡುವ ನನ್ನ ಪ್ರೀತಿಯ ಸಹೋದರಿಗ ಕೊನೆಯ ನಾನೊಂದು ಅವಕಾಶ ಕೊಡ್ತಾ ಇದ್ದೇನೆ. ಮುಂದಿನ ದಿವಸದಲ್ಲಿ ಝೆಡ್ ಪಿ, ಟಿ ಪಿ, ಇನ್ನು ಅನೇಕ ಇಲೆಕ್ಷನ್ಗಳು, ಚುನಾವಣೆಗಳು ಬರ್ತಾ ಇದ್ದಾವೆ. ನಿಮ್ಮ ಜೊತೆ ಎಸ್ ಡಿ ಪಿ I ಇರುತ್ತೆ. ಏನೇ ಕಷ್ಟ ಬಂದ್ರು, ಆತ ಹಿಂದೂ ಆಗ್ಲಿ, ಮುಸಲ್ಮಾನ ಆಗ್ಲಿ, ಆತ ಕ್ರಿಶ್ಚ ಆಗ್ಲಿ, ಕ್ರೈಶ್ಚನ್ ಆಗ್ಲಿ, ನಾವು ನೋಡೋದಿಲ್ಲ. ಅದಕ್ಕೋಸ್ಕರ ತಾವು ದಯವಿಟ್ಟು ಮುಂದಿನ ದಿವಸದಲ್ಲಿ ಎಸ್ ಡಿ ಪಿ I ಪರ್ಯಾಯವಾಗಿ ಬೇಕು. ಎಸ್ ಡಿ ಪಿ ನಮಗೋಸ್ಕರ, ನಮ್ಮ ಮಕ್ಕಳಿಗೋಸ್ಕರ ಬೇಕು. ಇವತ್ತಿಲ್ಲ ನಾಳೆ ಈ ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ಸೋದರರು ಹೇಳಿದ್ರು ಈ ಜಿಲ್ಲೆಯನ್ನು ನಾವು ಆಳ್ತೇವೆ ಎಂಬುದಾಗಿ. ನಾವು ಆಳ್ತೀವಿ ಈ ದೇಶವನ್ನು. ಭಯ ಮುಕ್ತ ಸ್ವಾತಂತ್ರ್ಯ, ಹಸಿವು ಮುಕ್ತ ಸ್ವಾತಂತ್ರ್ಯವನ್ನು ಪ್ರತಿಯೊಬ್ಬರ ಕಟ್ಟ ಕಡೆಯ ಒಬ್ಬ ನಾಗರಿಕನಿಗೂ ದೊರೆಯಬೇಕು ಎಂಬುದಾಗಿ ನಮ್ಮ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿಯ ಧ್ಯೇಯ. ಅದರ ತನಕ ಈ ದೇಹದಲ್ಲಿ ರಕ್ತದ ಕಣ ಇರುವುದಾದ್ರೆ ನಾವು ಹೋರಾಡ್ತೀವಿ. ನೀವು ಎಷ್ಟೇ ಕೇಸ್ ಹಾಕಿ, ಪಾಪ ನಮ್ಮ ಹಿರಿಯರು ಕಡಂಬು ಅವರ ಮೇಲೆ ಒನ್ not seven ಏನ್ರಿ ನಾವು ಟೀಕೆ ಮಾಡಬಾರ್ದಾ? ಫೇಸ್ಬುಕ್ ಅಲ್ಲಿ ಹಾಕಬಾರ್ದಾ? ಆತನನ್ನು ಆತ ಹನುಮಾನ್ ಚಾಲೀಸ್ ಮಾಡಕ್ಕೆ ಬಂದ್ರೆ ನಾವು ಸುಮ್ಮನಾಗಿರ್ತೀವ ಎಂಬುದಾಗಿ. ರೇ, ಬುದ್ಧಿ ಏನಾದ್ರೂ ಇದೆಯಾ? ಆಗ ಫೋರ್ ಒನ್ not seven ಹಾಕಿದ್ಯಾ? ಅಧಿಕಾರಿಗಳಿಗೆ ನಾವು ಬಹಳ ನಯವೀನದಲ್ಲಿ ಕೇಳ್ತಾ ಇದ್ದೀನಿ, ಏನ್ರಿ ನೀವು ತಿಂತಾ ಇರೋದು? ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕಂದ್ರೆ ಇದನ್ನು ಅಳವಡಿಸ್ಕೊಳ್ಳಿ. ನ್ಯಾಯ ಎಲ್ಲಿದೆ? ಯಾವ ಕೋಲೆ ಬರಲಿ, ಯಾವ ಅಧಿಕಾರಿಗಳೇ ಬರಲಿ, ನಾನು ಮಾಡುವಂತ ಕೆಲಸ ನನಗೆ ಒಂದು ಆತ್ಮವಿಶ್ವಾಸ ಬೇಕು. ನಾನು ಮಾಡುವಂತ ಕೆಲಸ ನನ್ನ ಅಧಿಕಾರಿಗಳ ತೃಪ್ತಿ ಅಲ್ಲ, ಮೇಲ್ಗಡೆ ನೋಡುವವನಿಗೆ ಹೌದು ತೃಪ್ತಿ ಆಗ್ಬೇಕು ಎಂಬ ನಿರ್ಧಾರ ತಗೊಂಡು ನೀವು ಮಾಡಿ, ನಿಮಗೆ ಜಯ ಸಿಗುತ್ತೆ. ಇಷ್ಟು ಹೇಳ್ತಾ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಎರಡು ಮಾತುಗಳನ್ನು ಆಡಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ರಿಗೂ ಒಳ್ಳೆದಾಗ್ಲಿ ಎಂಬುದಾಗಿ ಹೇಳ್ತಾ ಎಸ್ ಡಿ ಪಿಗೆ ಜಿಂದಾಬಾದ್ ಹೇಳ್ತಾ ಇದ್ದೀನಿ. ನಮ್ಮ ನಾಮತೆಗೆ ವಿರಾಮ ಮಾಡ್ತಾ ಇದ್ದೀನಿ.
ಪ್ರತಿಭಟನಾ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ದಕ್ಷಿಣ ಕನ್ನಡ ಜಿಲ್ಲಾ ಉಪಾಧ್ಯಕ್ಷರಾಗಿರುವ ವಿಕ್ಟರ್ ಮಾರ್ಟಿನ್ ಸರ್ ತಮಗೆ.